ಟ್ರಸ್ಟ್ ಇನ್ ಆಸ್ಪತ್ರೆ ವತಿಯಿಂದ ಐದನೇ ವರ್ಷದ ಸ್ತನದ ಕ್ಯಾನ್ಸರ್ ಬಗ್ಗೆ ನಡೆದ ವಾಕಥಾನ್. ಎಸ್ ಕೆಆರ್ಪುರ ಕ್ಷೇತ್ರದ ಹೊರಮಾವಿನಲ್ಲಿ ಟ್ರಸ್ಟ್ ಇನ್ ಆಸ್ಪತ್ರೆ ವತಿಯಿಂದ ಐದನೇ ವರ್ಷದ ಸ್ತನದ ಕ್ಯಾನ್ಸರ್ ಬಗ್ಗೆ ನಡೆದ ವಾಕಥಾನ್ಗೆ ಐಎಎಸ್ ಅಧಿಕಾರಿ ರಣದೀಪ್ ಅವರು ಚಾಲನೆಯನ್ನ ನೀಡಿದ್ದಾರೆ. ಚಾಲನೆ ನೀಡಿ ಮಾತನಾಡಿದ ಅವರು, ಒತ್ತಡ ಜೀವನ ಶೈಲಿಯ ನಡುವೆಯೂ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ಸ್ತನದ ಜೀವಕೋಶಗಳಲ್ಲಿ ಆರಂಭವಾಗುವ ಇದು ಬಳಿಕ ಹತ್ತಿರದ ಅಂಗಾಂಶಗಳನ್ನು ಹಾಳು ಮಾಡುತ್ತದೆ. ದೇಹದ ಇತರ ಭಾಗಗಳಿಗೆ ಹರಡುತ್ತದೆ. ಇತ್ತೀಚಿನ ದಿನಗಳಲ್ಲಿ ಸ್ತನ ಕ್ಯಾನ್ಸರ್ ಸಾಮಾನ್ಯ ಎನ್ನುವಂತಾಗಿದೆ. ಸಾರ್ವಜನಿಕರಲ್ಲಿ ಟ್ರಸ್ಟ್ ಇನ್ ಆಸ್ಪತ್ರೆ ಅರಿವು ಮೂಡಿಸ್ತಾ ಇರುವ ಕಾರ್ಯ ಶ್ಲಾಘನೀಯವಾಗಿದೆ. ಸಾರ್ವಜನಿಕರ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ಜಾಗೃತಿ ಕಾರ್ಯಕ್ರಮಗಳು ಹೆಚ್ಚು ಪೂರಕವಾಗಿದೆ. ಪ್ರತಿಯೊಬ್ಬರು ಆರೋಗ್ಯದ ದೃಷ್ಟಿಯಿಂದ ವಾಕಿಂಗ್ ಮತ್ತು ವ್ಯಾಯಾಮವನ್ನ ತಪ್ಪದೇ ಮಾಡಬೇಕೆಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಡಾಕ್ಟರ್ ಕೇಶವ ಶಿವಯೋಗಿ, ಟ್ರಸ್ಟ್ ಇನ್ ಆಸ್ಪತ್ರೆಯ ವ್ಯವಸ್ಥಾಪಕ doctor K H Basavaraj, doctor Shivakumar, doctor B S Shankar ಇತರರು ಹಾಜರಿದ್ದರು. Bureau report Mubarak, Prajapower T V, Bengaluru.
Hi, ನನ್ನ ಹೆಸರು ಸುಮಿತ್ರಾ ಅಂತ. ನಾನು ಫೈವ್ ಕೆ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಟ್ರಸ್ಟ್ ಇನ್ ಹಾಸ್ಪಿಟಲಿಂದ ಕ್ಯಾನ್ಸರ್ ಅವೇರ್ನೆಸ್ ಬಗ್ಗೆ ಒಂದು ತುಂಬ ಚೆನ್ನಾಗಿ ಒಂದು ಥೀಮ್ಸ್ ಇಟ್ಕೊಂಡು ಮಾಡಿದ್ದಾರೆ. ಲೇಡೀಸಿಗೆ ಪರ್ಟಿಕ್ಯುಲರ್ಲಿ ತುಂಬ ಅವೇರ್ನೆಸ್ ಬರುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಬಟ್ ಅರೇಂಜ್ಮೆಂಟ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲೂ ಕ್ರೌಡು ಅದು ಆಗೋದು ಆಗದೇ ಇರೋ ಥರ ನೀಟಾಗಿ ಅರೇಂಜ್ ಮಾಡಿದ್ದಾರೆ. ಇದೇ ಥರ ಮುಂದೆನೂ ನಡ್ಸ್ಕೊಂಡು ಬರಬೇಕು ಅಂತ, ಲೇಡೀಸಿಗೆ ತುಂಬ ಸ್ಪೆಷಲಿ ಹೆಲ್ಪ್ ಆಗುತ್ತೆ ಅಂತ ನನಗನ್ಸುತ್ತೆ. Thank you so much, Trust in Hospital.
Hello all, ನನ್ನ ಹೆಸರು ವಿದ್ಯಾ ಸುಧೀರ್ ಅಂತ. ಬೇಸಿಕಲಿ ನಾನು ಕೊಡಗಿಂದ, ಬಟ್ ಮ್ಯಾರಥಾನ್ ಓಡ್ತಿದ್ದೀನಿ ಎರಡು ವರ್ಷದಿಂದ. And Trust in this run is for breast care awareness, breast cancer awareness for women, which is amazing. So ಎಲ್ಲ women you know every year checkup ಮಾಡಿಸ್ಬೇಕು. Mammogram is very important and ನಾನು ಮಾಡಿಸ್ತೀನಿ. ಸೊ ರನ್ ಚೆನ್ನಾಗಿತ್ತು, ರೂಟ್ ಚೆನ್ನಾಗಿತ್ತು. ನಮ್ಮ ಬೆಂಗಳೂರು, ಸೊ ಯಾವತ್ತು you know I love Bangalore.
My name is Parinidhi. Uh, I am from uh, Bangalore and uh, the experience was good. And when I was running, uh, in between they gave uh, protein food so we can uh, run fast. So then, but uh, then also I was little tired, but I came uh, before uh, seven minutes or something. The experience was good. This was my second marathon. First also I went uh, in my in my school only one marathon was there. We went there, and this is my second experience I came here.
Hi, ನನ್ನ ಹೆಸರು ತೇಜಸ್ವಿನಿ ಅಂತ. ನಾನು ಕೆ ಆರ್ ಪುರಮಿಂದ ಬಂದಿದ್ದೀನಿ. ಆ, ಇವತ್ತು ಟ್ರಸ್ಟ್ ಇನ್ ಹಾಸ್ಪಿಟಲ್ ಅವರು ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ಗೋಸ್ಕರ ರನ್ ಆರ್ಗನೈಸ್ ಮಾಡಿದರು. ನಾನು ಫೈವ್ ಕೆ ರನ್ ಓಡಿದೆ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು ಆ್ಯಂಡ್ ಎಲ್ಲರಿಗೂ ಹೆಲ್ತ್ ಅವೇರ್ನೆಸ್ ಬರಲಿ ಅಂತ ಮಾಡಿದ್ದಾರೆ. ಸೊ ಎಲ್ಲರೂ ಟ್ರೈ ಮಾಡಬೇಕು. It was a great experience. Thank you.